ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋನಲ್ಲಿ ನಾವು ಕೃಷ್ಣಾಷ್ಟಮಿ ಆಚರಣೆಯ ಬಗ್ಗೆ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳೋಣ. ಅದೇನಪ್ಪ ಅಂದರೆ, ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ರಲ್ಲಿ ಕೃಷ್ಣಾಷ್ಟಮಿ ಹಬ್ಬವನ್ನು ನಾವು ಯಾವಾಗ ಆಚರಣೆ ಮಾಡಬೇಕು? ಇಪ್ಪತ್ತಾರನೇ ತಾರೀಕು ಸೋಮವಾರ ಕೃಷ್ಣಾಷ್ಟಮಿ ಆಚರಣೆ ಮಾಡಬೇಕಾ ಅಥವಾ ಇಪ್ಪತ್ತೇಳನೇ ತಾರೀಕು ಮಂಗಳವಾರ ಕೃಷ್ಣಾಷ್ಟಮಿಯನ್ನು ನಾವು ಆಚರಿಸಬೇಕಾ? ಮುಖ್ಯವಾಗಿ ಕೃಷ್ಣಾಷ್ಟಮಿ ಹಬ್ಬವನ್ನು ಯಾವ ರೀತಿ ನಾವು ಆಚರಣೆ ಮಾಡಬೇಕು? ಈ ಕೃಷ್ಣಾಷ್ಟಮಿ ಎಲ್ಲರೂ ಮಾಡಿಕೊಳ್ಳಬಹುದಾ? ಕೃಷ್ಣಾಷ್ಟಮಿ ದಿವಸ ಶ್ರೀಕೃಷ್ಣನಿಗೆ ಯಾವ ಯಾವ ನೈವೇದ್ಯಗಳನ್ನು ನಾವು ಸಮರ್ಪಣೆ ಮಾಡಬೇಕು? ಅದೇ ರೀತಿಯಾಗಿ ಕೃಷ್ಣಾಷ್ಟಮಿ ದಿವಸ ನಾವು ಯಾವ ಯಾವ ಸ್ತೋತ್ರಗಳನ್ನು ಹೇಳಿಕೊಳ್ಳಬೇಕು, ಕೃಷ್ಣನಿಗೆ ಯಾವ ರೀತಿ ಪೂಜೆಯನ್ನು ಮಾಡಬೇಕು ಎನ್ನುವಂತಹ ಹಲವಾರು ವಿಷಯಗಳಿಗೆ ಈ ವಿಡಿಯೋನಲ್ಲಿ ನಾವು ಸ್ಪಷ್ಟವಾದ ಸಮಾಧಾನಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ತಿಂಗಳಲ್ಲಿ ನಾವು ಕೃಷ್ಣಾಷ್ಟಮಿಯನ್ನು ಯಾವ ದಿವಸ ಆಚರಣೆ ಮಾಡಬೇಕು? ಇಪ್ಪತ್ತಾರನೇ ತಾರೀಕು ಸೋಮವಾರ ಕೃಷ್ಣಾಷ್ಟಮಿ ಆಚರಣೆ ಮಾಡಬೇಕಾ ಅಥವಾ ಇಪ್ಪತ್ತೇಳನೇ ತಾರೀಕು ಮಂಗಳವಾರದ ದಿವಸ ನಾವು ಕೃಷ್ಣಾಷ್ಟಮಿ ಆಚರಣೆ ಮಾಡಬೇಕಾ? ಅಂದರೆ ಸ್ಮಾರ್ತ ಸಂಪ್ರದಾಯ ಪ್ರಕಾರವಾಗಿ, ಸ್ಮಾರ್ತ ಸಂಪ್ರದಾಯ ಅಂದರೆ ಶಿವಕೇಶವರನ್ನಿಬ್ಬರನ್ನು ಸಹ ಪೂಜೆ ಮಾಡುವಂತಹ ಸಂಪ್ರದಾಯ. ಅಂದರೆ ಸ್ಮಾರ್ತರು ಶಿವನನ್ನು ಆರಾಧನೆ ಮಾಡ್ತಾರೆ, ವಿಷ್ಣುಮೂರ್ತಿಯನ್ನು ಆರಾಧನೆ ಮಾಡ್ತಾರೆ. ಅಂದರೆ ಜಗದ್ಗುರು ಶಂಕರಾಚಾರ್ಯ ಸ್ವಾಮಿ ಪರಂಪರೆಯಿಂದ ಬಂದಿರತಕ್ಕಂಥವರು ಕೃಷ್ಣಾಷ್ಟಮಿಯನ್ನು ಇಪ್ಪತ್ತಾರನೇ ತಾರೀಕು ಸೋಮವಾರದ ದಿವಸ ಆಚರಣೆ ಮಾಡ್ತಾರೆ. ಅದೇ ರೀತಿಯಾಗಿ ಶ್ರೀ ವೈಷ್ಣವ ಸಂಪ್ರದಾಯ ಪ್ರಕಾರವಾಗಿ, ಮಧ್ವ ಸಂಪ್ರದಾಯದ ಪ್ರಕಾರವಾಗಿ ಅಂದರೆ ವಿಷ್ಣುಮೂರ್ತಿಯನ್ನು ಮಾತ್ರ ಆಚರಣೆ ಮಾಡುವಂತಹ ವಿಷ್ಣು ಭಕ್ತರು ಇಪ್ಪತ್ತೇಳನೇ ತಾರೀಕು ಮಂಗಳವಾರದ ದಿವಸ ಕೃಷ್ಣಾಷ್ಟಮಿಯನ್ನು ಆಚರಣೆ ಮಾಡ್ತಾರೆ. ಶ್ರೀಕೃಷ್ಣ ಪರಮಾತ್ಮ ಜನನವಾಗಿದ್ದು ಶ್ರಾವಣ ಬಹುಳಾಷ್ಟಮಿ ಮಂಗಳವಾರ ದಿವಸ ರೋಹಿಣಿ ನಕ್ಷತ್ರ ವೃಷಭ ಲಗ್ನದಲ್ಲಿ ಅಲ್ವಾ? ಆದ ಕಾರಣ ಕೆಲವರು ಅರ್ಧರಾತ್ರಿ ವೇಳೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನನ್ನು ಪೂಜೆ ಮಾಡುವಂಥ ಸಂಪ್ರದಾಯವು ನಮ್ಮಲ್ಲಿ ಉಂಟು. ಆದರೆ ನಮಗೆ ರಜಾ ಕೊಟ್ಟಿರೋದು ಕ್ಯಾಲೆಂಡರ್ ಪ್ರಕಾರ ಇಪ್ಪತ್ತಾರನೇ ತಾರೀಕು. ಅಂದರೆ ನಾವೆಲ್ಲರೂ ಸಹ ಕೃಷ್ಣಾಷ್ಟಮಿಯನ್ನು ಸೋಮವಾರ ಆಚರಣೆ ಮಾಡಿಕೊಳ್ಳಬಹುದು. ಒಂದು ವೇಳೆ ಯಾವುದಾದರೂ ಅನಿವಾರ್ಯ ಕಾರಣಗಳಿಂದ ಸೋಮವಾರ ಕೃಷ್ಣಾಷ್ಟಮಿಯನ್ನು ಆಚರಣೆ ಮಾಡಿಕೊಳ್ಳೋದಕ್ಕಾಗ್ದಿರ ಇರ್ತಕ್ಕಂಥವರು ಮಂಗಳವಾರದ ದಿವಸ ಆದರೂ ಈ ಕೃಷ್ಣಾಷ್ಟಮಿಯನ್ನು ಆಚರಣೆ ಮಾಡಿಕೊಳ್ಳಬಹುದು. ಈ ಕೃಷ್ಣಾಷ್ಟಮಿ ಹಬ್ಬವನ್ನು ಯಾರು ಬೇಕಾದರೂ ಆಚರಣೆ ಮಾಡಬಹುದಾ ಅಂದರೆ ಖಂಡಿತವಾಗಲೂ ಚಾತುರ್ವರ್ಣಗಳವರು ಈ ಕೃಷ್ಣಾಷ್ಟಮಿ ಹಬ್ಬವನ್ನು ಆಚರಣೆ ಮಾಡಬಹುದು.
ನಮ್ಮೆಲ್ಲರಿಗೂ ಶ್ರೀಕೃಷ್ಣ ದೇವರೇ ಅಲ್ವಾ? ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಆದಿ ಮಧ್ಯಾಂತರಹಿತ ಆ ಶ್ರೀಕೃಷ್ಣನನ್ನು ಯಾರು ಬೇಕಾದರೂ ಶ್ರದ್ಧಾ ಭಕ್ತಿಗಳಿಂದ ಪೂಜೆ ಮಾಡಿಕೊಳ್ಳಬಹುದು. ಇಲ್ಲಿ ಕೆಲವರು ಹೇಳ್ತಾರೆ, ಗುರುಗಳೇ ನಮ್ಮ ಮನೆಯಲ್ಲಿ ಯಾರೂ ಕೃಷ್ಣಾಷ್ಟಮಿಯನ್ನು ಆಚರಣೆ ಮಾಡಿಲ್ಲ, ಅಂದರೆ ನಮ್ಮ ಅಜ್ಜಿ ತಾತ ಕೃಷ್ಣಾಷ್ಟಮಿ ಹಬ್ಬವನ್ನು ಆಚರಣೆ ಮಾಡಲಿಲ್ಲ, ನಮ್ಮ ತಂದೆ ತಾಯಿ ಸಹ ಕೃಷ್ಣಾಷ್ಟಮಿ ದಿವಸ ಕೃಷ್ಣನಿಗೆ ಪೂಜೆ ಮಾಡಲಿಲ್ಲ, ನಮ್ಮ ಪೂರ್ವಿಕರು ಯಾರೂ ಈ ಕೃಷ್ಣಾಷ್ಟಮಿಯನ್ನು ಆಚರಣೆ ಮಾಡಲಿಲ್ಲ, ಆದರೆ ನಾವು ಕೃಷ್ಣಾಷ್ಟಮಿ ಹಬ್ಬವನ್ನು ಮಾಡಿಕೊಳ್ಳಬಹುದಾ ಅಂದರೆ ಖಂಡಿತವಾಗಲೂ ಮಾಡಿಕೊಳ್ಳಬಹುದು. ಕೃಷ್ಣ ಇರೋದು ನಮ್ಮನ್ನು ನಮ್ಮ ಕುಟುಂಬವನ್ನು ರಕ್ಷಣೆ ಮಾಡುವುದಕ್ಕೆ ವಿನಃ ನಮ್ಮನ್ನು ಶಿಕ್ಷಿಸುವುದಕ್ಕಲ್ಲ. ಯಾಕೋ ನಾನು ಕೃಷ್ಣಾಷ್ಟಮಿ ಹಬ್ಬ ಮಾಡಿದ್ದು, ಯಾಕೋ ನಾನು ಪೂಜೆ ಮಾಡಿದ್ದು, ನಿನ್ನನ್ನು ಸಾಯಿಸ್ಬಿಡ್ತೀನಿ ಅಂತಾನ ಶ್ರೀಕೃಷ್ಣ? ಖಂಡಿತವಾಗಲೂ ಅನ್ನೋದಿಲ್ಲ. ಆ ಶ್ರೀಕೃಷ್ಣ ನಾವು ಭಕ್ತಿಯಿಂದ ಪೂಜೆ ಮಾಡಿ ಸ್ತೋತ್ರ ಹೇಳಿಕೊಂಡು ನಮಸ್ಕಾರ ಮಾಡಿದ್ರೆ ನಮ್ಮನ್ನು ನಮ್ಮ ಕುಟುಂಬವನ್ನು ಸದಾಕಾಲ ರಕ್ಷಣೆ ಮಾಡುತ್ತಾನೆ. ಇದನ್ನು ಚೆನ್ನಾಗಿ ನೆನಪಿಟ್ಕೊಳ್ಳಿ. ದೇವರನ್ನು ಪೂಜೆ ಮಾಡುವುದಕ್ಕೆ ಸಂಪ್ರದಾಯ ಏನೂ ಬೇಕಾಗಿಲ್ಲ. ಯಾರು ಬೇಕಾದರೂ ಶ್ರೀಕೃಷ್ಣನನ್ನು ಪೂಜೆ ಮಾಡಿಕೊಳ್ಳಬಹುದು, ಆರಾಧನೆ ಮಾಡಬಹುದು. ಈ ಕೃಷ್ಣಾಷ್ಟಮಿ ಹಬ್ಬವನ್ನು ಯಾವ ರೀತಿ ಆಚರಿಸಬೇಕು ಅಂದರೆ, ಕೃಷ್ಣಾಷ್ಟಮಿ ಹಬ್ಬದ ದಿವಸ ಪ್ರಾತಃ ಕಾಲದಲ್ಲಿ ನಿದ್ದೆ ಎದ್ದೇಳಬೇಕು. ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆನೇ ನಿದ್ದೆ ಎದ್ದು ಮನೆಯನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಮನೆ ಮುಂದ್ಗಡೆ ಸಾರಿಸಿ ರಂಗೋಲಿ ಹಾಕಿಕೊಳ್ಳಬೇಕು. ಅಥವಾ ಮಾಮೂಲಿಯಾಗಿ ನೀರು ಚಿಮುಕಿಸ್ಕೊಂಡು ರಂಗೋಲಿಯನ್ನು ಹಾಕಿ ಮನೆಗೆ ಸಾಧ್ಯವಾದರೆ ಒಂದು ತೋರಣ ಕಟ್ಟಿಕೊಳ್ಳಬಹುದು, ಇಲ್ಲಾಂದರೂ ಪರವಾಗಿಲ್ಲ. ತದನಂತರ ಕಾಲಕೃತ್ಯಗಳನ್ನು ತೀರಿಸಿಕೊಂಡು ತಲೆಗೆ ಸ್ನಾನ ಮಾಡಬೇಕು. ಮಹಿಳೆಯರು ಪುರುಷರು ಎಲ್ಲರೂ ಸಹ ತಲೆಗೆ ಸ್ನಾನ ಮಾಡಿಕೊಂಡು ಸಾಂಪ್ರದಾಯಬದ್ಧವಾಗಿರ್ತಕ್ಕಂಥ ವಸ್ತ್ರಗಳನ್ನು ಧರಿಸಿ ಹಣೆಯಲ್ಲಿ ತಿಲಕವನ್ನು ಇಟ್ಟುಕೊಂಡು ಪೂಜಾ ಮಂದಿರದಲ್ಲಿ ಹೋಗಿ ಒಂದು ಮಣೆ ಮೇಲೆ ಅಥವಾ ಒಂದು ದರ್ಭಾಸನದ ಮೇಲೆ ಕುಳಿತುಕೊಂಡು ಶ್ರೀಕೃಷ್ಣನ ಚಿತ್ರಪಟಕ್ಕೆ ಪೂಜೆ ಮಾಡಬೇಕು. ಮನೆಯಲ್ಲಿ ಶ್ರೀಕೃಷ್ಣನ ಫೋಟೋ ಇದ್ದರೆ ಆ ಕೃಷ್ಣನ ಫೋಟೋಗೆ ನೀವು ಪೂಜೆ ಮಾಡಬಹುದು. ಅಥವಾ ವಿಗ್ರಹ ಇದ್ದರೆ ಆ ಶ್ರೀಕೃಷ್ಣನ ವಿಗ್ರಹಕ್ಕೆ ನೀವು ಪೂಜೆ ಮಾಡಿಕೊಳ್ಳಬಹುದು. ಅದು ಇಲ್ಲ ಅಂದರೆ ಶೋಕೇಶಲ್ಲಿ ರಾಧಾಕೃಷ್ಣ ಬೊಂಬೆ ಇರುತ್ತಲ್ವ, ಆ ರಾಧಾಕೃಷ್ಣನ ಬೊಂಬೆಯನ್ನು ತಗೊಂಡು ಬಂದು ಅದನ್ನು ಬೇಕಾದರೂ ನೀವು ಪೂಜೆ ಮಾಡಿಕೊಳ್ಳಬಹುದು. ಯಾವುದು ಇಲ್ಲ ಗುರುಗಳೇ ಅಂದರೆ ಇನ್ನೂ ಎರಡು ದಿವಸ ನಮ್ಗೆ ಟೈಮ್ ಇದೆಯಲ್ವಾ, ಒಂದು ಶ್ರೀಕೃಷ್ಣನ ಫೋಟೋ ಆಗಲಿ ವಿಗ್ರಹ ಆಗಲಿ ತಂದುಕೊಂಡು ಮನೆಯಲ್ಲಿ ಇಟ್ಕೊಳ್ಳಿ. ಪೂಜಾ ಮಂದಿರದಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟುಕೊಂಡು ಆ ಕೃಷ್ಣನ ಫೋಟೋಗೆ ಶ್ರೀಗಂಧ ಕುಂಕುಮ ಸಮರ್ಪಣೆ ಮಾಡಿ ಒಂದು ಚಿಕ್ಕ ಹೂವಿನ ಹಾರ ಸಿದ್ಧತೆ ಮಾಡಿಕೊಳ್ಳಿ. ಸ್ವಲ್ಪ ಮಲ್ಲಿಗೆ ತಗೊಂಡು ಬಂದು ಒಂದು ಸಣ್ಣ ಹಾರವನ್ನು ನೀವು ಸಿದ್ಧತೆ ಮಾಡಿಕೊಳ್ಳಿ. ಅಥವಾ ತುಳಸಿ ಹಾರ, ತುಳಸಿಯನ್ನು ತಂದು ಚೆನ್ನಾಗಿ ಕಟ್ಕೊಂಡು ಒಂದು ಹಾರ ಸಿದ್ಧತೆ ಮಾಡಿಕೊಳ್ಳಿ. ಆ ತುಳಸಿ ಹಾರ ಅಥವಾ ಹೂವಿನ ಹಾರವನ್ನು ಶ್ರೀಕೃಷ್ಣನಿಗೆ ಸಮರ್ಪಣೆ ಮಾಡಿ. ನೀವು ಕೃಷ್ಣಾಷ್ಟಮಿ ಹಬ್ಬದ ದಿವಸ ಎಷ್ಟೇ ಹೂಗಳನ್ನು ಸ್ವಾಮಿಗೆ ಸಮರ್ಪಣೆ ಮಾಡಿದರೂ ಖಂಡಿತವಾಗಲೂ ತುಳಸಿ ದಳಗಳನ್ನು ಸಮರ್ಪಣೆ ಮಾಡಲೇಬೇಕು. ಶ್ರೀಕೃಷ್ಣನಿಗೆ ತುಳಸಿ ಅಂದರೆ ತುಂಬ ಪ್ರೀತಿ. ತದನಂತರ ಎರಡು ದೀಪಗಳನ್ನು ಬೆಳಗಿಸಿಕೊಳ್ಳಬೇಕು. ದೀಪದಲ್ಲಿ ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪ ಹಾಕಿ ಮೂರು ಮೂರು ಬತ್ತಿಗಳನ್ನು ಹಾಕಿ ದೀಪಾರಾಧನೆ ಮಾಡಬೇಕು. ತದನಂತರ ಶ್ರೀಕೃಷ್ಣನಿಗೆ ಧೂಪವನ್ನು ಸಮರ್ಪಣೆ ಮಾಡಿ, ಎರಡು ಅಗರಬತ್ತಿಯನ್ನು ಹಚ್ಕೊಂಡು ಶ್ರೀಕೃಷ್ಣನಿಗೆ ಪೂಜೆ ಮಾಡಿ. ತದನಂತರ ನೈವೇದ್ಯ ಏನಿಡಬೇಕಪ್ಪ ಅಂದರೆ ಸ್ವಲ್ಪ ಬೆಣ್ಣೆ. ಕೃಷ್ಣನಿಗೆ ಬೆಣ್ಣೆ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರವಾಗಿಯೇ ಭಾಗವತದಲ್ಲಿ ಕೃಷ್ಣನಿಗೆ ನವನೀತ ಚೋರ ಅಂತ ಹೆಸರು ಸಹ ಇದೆಯಲ್ವಾ. ಬೆಣ್ಣೆಯನ್ನು ಕದ್ದು ತಿಂತಿದ್ನಂತೆ ಶ್ರೀಕೃಷ್ಣ. ಶ್ರೀಕೃಷ್ಣನಿಗೆ ಬೆಣ್ಣೆಯನ್ನು ನಿವೇದನೆ ಮಾಡಿ, ಅದರ ಜೊತೆಗೆ ಅವಲಕ್ಕಿಯನ್ನು ಸಹ ಶ್ರೀಕೃಷ್ಣನಿಗೆ ಸಮರ್ಪಣೆ ಮಾಡಿ. ಶ್ರೀಕೃಷ್ಣನಿಗೆ ಅವಲಕ್ಕಿ ಅಂದರೆ ತುಂಬ ಇಷ್ಟ. ಸುಧಾಮ ಅಂದರೆ ಕುಚೇಲ ಶ್ರೀಕೃಷ್ಣನಿಗೆ ಅವಲಕ್ಕಿ ಅಂತಂದು ಕೊಟ್ಟರೆ ಅವನ ದರಿದ್ರ ಬಾಧೆಗಳನ್ನೆಲ್ಲ ದೂರ ಮಾಡಿ ಅಷ್ಟೈಶ್ವರ್ಯಗಳನ್ನು ಭೋಗಭಾಗ್ಯಗಳನ್ನು ಕೊಟ್ಟು ಸಂರಕ್ಷಣೆ ಮಾಡುತ್ತಾನೆ. ಕುಚೇಲನನ್ನ ಕುಬೇರನನ್ನಾಗಿ ಮಾಡುತ್ತಾನೆ. ಅದಕ್ಕೋಸ್ಕರವಾಗಿಯೇ ಪುರಾಣದಲ್ಲಿ ಏನು ಹೇಳಿದ್ದಾರಪ್ಪ ಅಂದರೆ, ಕೃಷ್ಣಾಷ್ಟಮಿ ಹಬ್ಬದ ದಿವಸ ಯಾರಾದರೆ ಶ್ರೀಕೃಷ್ಣನಿಗೆ ಅವಲಕ್ಕಿಯನ್ನು ಸಮರ್ಪಣೆ ಮಾಡ್ತಾರೋ ಅವರಿಗೆ ಯಾವುದೇ ಜನ್ಮದಲ್ಲೂ ದರಿದ್ರ ಬಾಧೆಗಳು ಬರುವುದಿಲ್ಲ. ಅವರು ತಿನ್ನುವಂಥ ತಿಂಡಿಗೆ, ಧರಿಸುವಂಥ ವಸ್ತ್ರಗಳಿಗೆ ಯಾವುದೇ ಕೊರತೆ ಇರುವುದಿಲ್ಲ. ದರಿದ್ರ ಬಾಧೆಗಳು ಜೀವನದಲ್ಲಿ ಯಾವಾಗಲೂ ಸಹ ಹತ್ತಿರಕ್ಕೆ ಬರುವುದಿಲ್ಲ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಕೃಷ್ಣನಿಗೆ ನೀವು ಪಾಯಸ, ಮೊಸರನ್ನ, ಕೋಸಂಬರಿ, ಪಾನಕ, ಹಾಲು ಇವೆಲ್ಲ ಸಹ ಕೃಷ್ಣನಿಗೆ ನೈವೇದ್ಯ ಮಾಡಬಹುದು. ತದನಂತರ ಶ್ರೀಕೃಷ್ಣನಿಗೆ ಮಂಗಳಹಾರತಿಯನ್ನು ಮಾಡಿ ಖಂಡಿತವಾಗಲೂ ಒಂದು ಸ್ತೋತ್ರವನ್ನು ಹೇಳಿಕೊಳ್ಳಲೇಬೇಕು. ಮಹಾಶಕ್ತಿವಂತವಾಗಿರುವಂತಹ ಸ್ತೋತ್ರ. ಈ ಸ್ತೋತ್ರವನ್ನು ಕೃಷ್ಣಾಷ್ಟಮಿ ದಿವಸ ಯಾರಾದರೆ ಪಠನೆ ಮಾಡುತ್ತಾರೋ ಅವರು ಕೋಟಿ ಜನ್ಮಗಳಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಪಾಪಗಳು ಸಹ ಭಸ್ಮವಾಗಿ ಶ್ರೀಕೃಷ್ಣನ ಪರಿಪೂರ್ಣ ಅನುಗ್ರಹ ಸಿಗುತ್ತೆ ಅಂತ ಸಾಕ್ಷಾತ್ತು ಜಗದ್ಗುರುಗಳಾಗಿರ್ತಕ್ಕಂತಹ ಆದಿಶಂಕರಾಚಾರ್ಯ ಸ್ವಾಮಿಯೇ ಹೇಳಿದ್ದಾರೆ. ನೋಡಿ, ಶಂಕರಾಚಾರ್ಯ ಸ್ವಾಮಿ ಅಂದರೆ ಸಾಮಾನ್ಯವಲ್ಲ. ಶಂಕರ ಸಾಕ್ಷಾತ್ ಶಂಕರಃ. ಆದಿಶಂಕರಾಚಾರ್ಯರು ಅಂದರೆ ಸಾಕ್ಷಾತ್ತು ಪರಮೇಶ್ವರ ಸ್ವರೂಪಿಗಳು. ಅವರೇ ಹೇಳಿದ್ದಾರೆ, ಈ ಕೃಷ್ಣಾಷ್ಟಕವನ್ನು ಕೃಷ್ಣಾಷ್ಟಮಿ ದಿವಸ ಯಾರಾದರೆ ಪಠನೆ ಮಾಡುತ್ತಾರೋ ಅವರ ಜನ್ಮ ಜನ್ಮಗಳಲ್ಲಿ ಮಾಡಿರ್ತಕ್ಕಂಥ ಕರ್ಮಫಲವು ಪಾಪಫಲವು ದೂರವಾಗಿ ಶ್ರೀಕೃಷ್ಣ ಆಯುರಾರೋಗ್ಯಗಳನ್ನು ಅಷ್ಟೈಶ್ವರ್ಯಗಳನ್ನು ಪ್ರಸಾದಿಸುತ್ತಾನೆ ಅಂತ ಶಂಕರಾಚಾರ್ಯರೇ ಹೇಳಿದ್ದಾರೆ. ಆ ಸ್ತೋತ್ರವನ್ನು ಸಹ ನಾನು ಈಗ ನಿಮಗೆ ಕಲಿಸಿಕೊಡುತ್ತೇನೆ. ಖಂಡಿತವಾಗಲೂ ಈ ಸ್ತೋತ್ರವನ್ನು ನೀವೆಲ್ಲರೂ ಕಲ್ತ್ಕೊಳ್ಳ್ರಿ. ಕೃಷ್ಣಾಷ್ಟಮಿ ದಿವಸ ಈ ಸ್ತೋತ್ರವನ್ನು ಹೇಳಿಕೊಂಡು ಶ್ರೀಕೃಷ್ಣನಿಗೆ ತುಳಸಿ ದಳವನ್ನು ಸಮರ್ಪಣೆ ಮಾಡಿ ನಮಸ್ಕಾರ ಮಾಡಿಕೊಂಡರೆ ಶ್ರೀಕೃಷ್ಣನ ಪರಿಪೂರ್ಣ ಅನುಗ್ರಹ ಸಿಗುತ್ತೆ. ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ.
ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಮ್ ದೇವಕೀಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಮ್. ಅತಸೀಪುಷ್ಪಸಂಕಾಶಂ ಹಾರನೂಪುರಶೋಭಿತಮ್ ರತ್ನಕಂಕಣಕೇಯೂರಂ ಕೃಷ್ಣಂ ವಂದೇ ಜಗದ್ಗುರುಮ್. ಕುಟಿಲಾಲಕಸಂಯುಕ್ತಂ ಪೂರ್ಣಚಂದ್ರನಿಭಾನನಮ್ ವಿಲಸತ್ಕುಂಡಲಧರಂ ದೇವಂ ಕೃಷ್ಣಂ ವಂದೇ ಜಗದ್ಗುರುಮ್. ಮಂದಾರಗಂಧಸಂಯುಕ್ತಂ ಚಾರುಹಾಸಂಚತುರ್ಭುಜಮ್ ಬರ್ಹಿಪಿಂಛಾವಚೂಡಾಂಗಂ ಕೃಷ್ಣಂ ವಂದೇ ಜಗದ್ಗುರುಮ್. ಉತ್ಫುಲ್ಲಪದ್ಮಪತ್ರಾಕ್ಷಂ ನೀಲಜೀಮೂತಸನ್ನಿಭಮ್ ಯಾದವಾನಾಂ ಶಿರೋರತ್ನಂ ಕೃಷ್ಣಂ ವಂದೇ ಜಗದ್ಗುರುಮ್. ರುಕ್ಮಿಣೀಕೇಳಿಸಂಯುಕ್ತಂ ಪೀತಾಂಬರಸುಶೋಭಿತಮ್ ಅವಾಪ್ತತುಲಸೀಗಂಧಂ ಕೃಷ್ಣಂ ವಂದೇ ಜಗದ್ಗುರುಮ್. ಗೋಪಿಕಾನಾಂ ಕುಚದ್ವಂದ್ವಕುಂಕುಮಾಂಕಿತವಕ್ಷಸಮ್ ಶ್ರೀನಿಕೇತಂ ಮಹೇಶ್ವಾಸಂ ಕೃಷ್ಣಂ ವಂದೇ ಜಗದ್ಗುರುಮ್. ಶ್ರೀವತ್ಸಾಂಕಂ ಮಹೋರಸ್ಕಂ ವನಮಾಲಾವಿರಾಜಿತಮ್ ಶಂಖಚಕ್ರಧರಂ ದೇವಂ ಕೃಷ್ಣಂ ವಂದೇ ಜಗದ್ಗುರುಮ್. ಕೃಷ್ಣಾಷ್ಟಕಮಿದಂ ಪುಣ್ಯಂ ಪ್ರಾತರುತ್ಥಾಯ ಯಃ ಪಠೇತ್ ಕೋಟಿಜನ್ಮಕೃತಂ ಪಾಪಂ ಸ್ಮರಣೇನ ವಿನಶ್ಯತಿ. ಇತಿ ಶ್ರೀಕೃಷ್ಣಾಷ್ಟಕಂ ಸಂಪೂರ್ಣಂ. ನೋಡಿದ್ರಲ್ಲ ವೀಕ್ಷಕರೇ, ಇದು ಮಹಾಶಕ್ತಿವಂತವಾಗಿರುವಂತಹ ಸ್ತೋತ್ರ. ಈ ಸ್ತೋತ್ರವನ್ನು ಹೇಳಿಕೊಂಡು ಶ್ರೀಕೃಷ್ಣನಿಗೆ ನಮಸ್ಕಾರ ಮಾಡಿದರೆ ನಮ್ಮ ಎಲ್ಲ ಪಾಪಗಳನ್ನು ಸಹ ನಿವಾರಣೆ ಮಾಡುತ್ತಾನೆ ಅಂತ ಫಲಶ್ರುತಿಯಲ್ಲೇ ಹೇಳಿದ್ದಾರೆ. ಈ ಸ್ತೋತ್ರವನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ. ಖಂಡಿತವಾಗಲೂ ನೀವೆಲ್ಲರೂ ಸಹ ಕಲ್ತ್ಕೊಂಡು ಕೃಷ್ಣಾಷ್ಟಮಿ ದಿವಸ ಎಂಟು ಸಲ ಅಥವಾ ನಿಮ್ಗೆ ಸಾಧ್ಯತೆ ಆಗಲಿಲ್ಲ ಅಂದರೆ ಮೂರು ಸಲ, ಕನೀಸ ಪಕ್ಷ ಒಂದು ಸಲ ಆದರೂ ಹೇಳಿಕೊಂಡು ಶ್ರೀಕೃಷ್ಣನಿಗೆ ತುಳಸಿ ದಳವನ್ನು ಸಮರ್ಪಣೆ ಮಾಡಿ ನಮಸ್ಕಾರ ಮಾಡಿಕೊಳ್ಳಿ. ಕೃಷ್ಣಾಷ್ಟಮಿ ದಿವಸ ಬೆಳಿಗ್ಗೆ ಪೂಜೆ ಮಾಡುವುದಕ್ಕೆ ಆಗದಿರ ಇರುವವರು ಸಂಜೆ ಬೇಕಾದರೂ ಕೃಷ್ಣಾಷ್ಟಮಿ ಪೂಜೆಯನ್ನು ಮಾಡಿಕೊಳ್ಳಬಹುದು. ಸಾಯಂಕಾಲ ಪೂಜೆ ಮಾಡೋಂಗಿದ್ದರೆ ಸಂಜೆವರೆಗೂ ಉಪವಾಸ ಇರಬೇಕು. ಹಾಲು, ಹಣ್ಣುಗಳು ಇಂತಹ ಸಾತ್ವಿಕ ಆಹಾರವನ್ನು ಸ್ವೀಕಾರ ಮಾಡುತ್ತಾ ಸಾಯಂಕಾಲ ಕೃಷ್ಣನಿಗೆ ಪೂಜೆ ಮಾಡಿ ತದನಂತರ ಊಟ ಮಾಡಿಕೊಳ್ಳಬಹುದು. ಮುಖ್ಯವಾಗಿ ಕೃಷ್ಣಾಷ್ಟಮಿ ದಿವಸ ಯಾವುದೇ ಕಾರಣಕ್ಕೂ ಮದ್ಯ ಮಾಂಸಗಳನ್ನು ಸ್ವೀಕಾರ ಮಾಡಬಾರದು, ಮಾಂಸಾಹಾರವನ್ನು ಭುಜಿಸಬಾರದು, ಉಗುರುಗಳನ್ನು ಕತ್ತರಿಸಿಕೊಳ್ಳಬಾರದು, ಕ್ಷೌರವನ್ನು ಮಾಡಿಸಿಕೊಳ್ಳಬಾರದು, ಅಂದರೆ ಶೇವಿಂಗ್ ಕಟಿಂಗ್ ಮಾಡಿಸಿಕೊಳ್ಳಬಾರದು. ಅದೇ ರೀತಿಯಾಗಿ ಕೃಷ್ಣಾಷ್ಟಮಿ ದಿವಸ ಯಾರ ಮನಸ್ಸಿಗೂ ನೋವಾಗುವಂತೆ ಮಾತಾಡಬಾರದು, ಕೆಟ್ಟ ಮಾತುಗಳನ್ನು ಮಾತಾಡಬಾರದು. ಮನಸ್ಸಿನಲ್ಲಿ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಈ ಮಂತ್ರವನ್ನು ಹೇಳಿಕೊಳ್ತಾ ಇರಬೇಕು. ಸಾಧ್ಯವಾದರೆ ಗೋಮಾತೆ ಇದ್ದರೆ ಗೋಮಾತೆಗೆ ಪೂಜೆ ಮಾಡಿ. ಮುಖ್ಯವಾಗಿ ತುಳಸಿ ಪೂಜೆಯನ್ನು ಖಂಡಿತವಾಗಲೂ ಮಾಡಲೇಬೇಕು. ಬೆಳಿಗ್ಗೆ ಅಥವಾ ಸಾಯಂಕಾಲ ವೇಳೆಯಲ್ಲಿ ನಿಮ್ಮ ಮನೆ ಹತ್ರ ಬೃಂದಾವನ ಇರುತ್ತಲ್ವ, ಅಲ್ಲಿ ಹೋಗಿ ತುಳಸಿ ಕೋಟೆ ಹತ್ರ ಒಂದು ದೀಪವನ್ನು ಬೆಳಗಿಸಿ ಆ ತುಳಸಿ ಮಾತೆಗೆ ಪೂಜೆಯನ್ನು ಮಾಡಿ ನಮಸ್ಕಾರ ಮಾಡಿಕೊಳ್ಳಿ. ತುಳಸಿ ಮಾತೆಗೆ ಪೂಜೆ ಮಾಡಿದ್ರೆ ಶ್ರೀಕೃಷ್ಣನ ಪರಿಪೂರ್ಣ ಅನುಗ್ರಹ ನಮ್ಮೆಲ್ಲರಿಗೂ ಸಿಗುತ್ತೆ. ಅದೇ ರೀತಿಯಾಗಿ ಕೆಲವರು ಹೆಣ್ಮಕ್ಳಿರೋರು ಹೆಣ್ಮಕ್ಳಿಗೆ ರಾಧೆ ವೇಷ, ಗಂಡ್ಮಕ್ಳಿರೋರು ಗಂಡ್ಮಕ್ಳಿಗೆ ಕೃಷ್ಣನ ವೇಷ ಹಾಕ್ತಾರೆ. ಆ ರೀತಿ ಸಹ ಮಕ್ಕಳಿಗೆ ಕೃಷ್ಣನ ವೇಷವನ್ನು ಹಾಕಿ ಅವರಲ್ಲೇ ಶ್ರೀಕೃಷ್ಣನನ್ನು ನೋಡಿಕೊಳ್ಳುತ್ತಾ ಸಂತೋಷವನ್ನು ಪಡಬಹುದು. ನೋಡಿದ್ರಲ್ಲ ವೀಕ್ಷಕರೇ, ಈ ರೀತಿಯಾಗಿ ನಾವೆಲ್ಲರೂ ಸಹ ಕೃಷ್ಣಾಷ್ಟಮಿ ಹಬ್ಬವನ್ನು ಆಚರಣೆ ಮಾಡಿ ಶ್ರೀಕೃಷ್ಣನ ಅನುಗ್ರಹವನ್ನು ಪಡೆಯೋಣ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಖಂಡಿತವಾಗಲೂ ಒಂದು ಲೈಕ್ ಮಾಡಿ. ಲೋಕ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.